ಮಾಧ್ಯಮ ಮಿತ್ರರು ಪ್ರಿಂಟ್ ಮೀಡಿಯಾ ಪ್ರೆಸ್ ಮೀಡಿಯಾ ಹಾಗೂ ಭಾಳಷ್ಟು ಜನ ಹುಡುಗರು ಅಭಿಮಾನಿಗಳು ಬಂದಿದ್ದೀರಾ ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಫ್ರೆಂಡ್ಸು ಭಾಳಷ್ಟು ಜನ ಬಂದಿದ್ದೀರಾ ಯಶೋ ಥ್ಯಾಂಕ್ ಯು ಅಮ್ಮ ನನಗೂ ಸ್ಪೆಷಲ್ ಥ್ಯಾಂಕ್ಸ್ ಅಮ್ಮಲ್ಲಿ ಹೇಳ್ತೀನಿ ಭಾಳ ಜನ ಇಲ್ಲಿ ಬಂದಿರ್ತು ಬಂದಿರೋರು ಎಲ್ರಿಗೂ ಧನ್ಯವಾದಗಳು ಹೇಳ್ತಾ ಆ್ಯಂಡ್ ಸೈಮರ್ ಅವ್ರು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಮೊದಲನೇದಾಗಿ ನಮ್ಮ ತರುಣ್ ಶಿವಪ್ಪ ಅವರು ಥ್ಯಾಂಕ್ ಯು ಸರ್ ನಿಮ್ಮ ಒಂದು ಈ ಜಾಗ ನಮಗೆ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ನೆಲ್ಲ ಹುಡುಗರು ಕಷ್ಟಪಟ್ಟು ಕೆಲಸ ಮಾಡಿದರೆ ಕಿರಣ ಆ್ಯಂಡ್ ಓನ್ ಟು ಥ್ಯಾಂಕ್ ಕಿರಣ ಯಾಕಂದರೆ ಲಾಸ್ಟ್ ಟೈಮು ನಾನು ಬಲರಾಮ ಟೈಟಲ್ ಲಾಂಚ್ ದಿನವೂ ಹೇಳಿದ್ದೆ ಇದೇ ಕಿರಣ ಸೊ ಇದು ನಾನು ಲಂಕಾಸುರಿಂದ ಹಿಡ್ದು ಮಹದೇವಿಂದ ಹಿಡ್ದು ಬಲರಮ್ಮ ಇಂದ ಹಿಡಿದು ನೆಲ್ಸನ್ಗೂ ಭಾಳಷ್ಟು ಕೆಲಸ ಮಾಡಿದೆ ನಾನು ಸೊ ಅಸಿಸ್ಟೆಂಟ್ ಆಗಿ ಅಸೋಸಿಯೇಟ್ ಆಗಿ ಸೊ ಇಂಥ ಕೆಲಸ ಮಾಡಲ್ಲ ಅಂತಲ್ಲ ಎಷ್ಟೊತ್ತು ನೀವು ಕರೀರಿ ಎಷ್ಟೊತ್ತು ನೀವು ಮಾಡಿ ಅಂತೇಳಿ ಸೊ ಇಲ್ಲೂ ಭಾಳಷ್ಟು ಎಲ್ಲ ಕರೆಕ್ಷನ್ಸ್ ಎಲ್ಲ ಮಾಡೋಕ್ಕೆ ಅವನೇ ಓಡಾಡ್ಕೊಂಡಿದ್ದ ಥ್ಯಾಂಕ್ ಯು ಕಿರಣ ಥ್ಯಾಂಕ್ ಯು ಆ್ಯಂಡ್ ಮೊದಲಿನಾಗಿ ಈ ಸಿನಿಮಾ ಸ್ಟಾರ್ಟಿಂಗ್ ಮಾದೇವ ಮಹದೇವರನ್ನು ನಮ್ಮ ಅನ್ನದಾತರು ನಿರ್ಮಾಪಕರು ಧನ್ಯವಾದಗಳು ಸರ್ ಕೇಶವ ಸರ್ ಧನುಷ್ ಧನುಷ್ ಗಿಂ ಭಾಳಷ್ಟು ನಾನು ಥ್ಯಾಂಕ್ಸ್ ಹೇಳಬೇಕು ಯಾಕಂದರೆ ಪ್ರತಿದಿನವೂ ಸೆಟ್ಟಲ್ಲಿ ಓಡಾಡ್ತಿದ್ದಿದ್ದು ಧನುಷ್ ಒಂದಿಷ್ಟು ಎಕ್ಸ್ಪೀರಿಯೆನ್ಸ್ ಇದೆ ಅಂದರೆ ಆಲ್ರೆಡಿ ನೀವು ಸಿನಿಮಾ ಮಾಡಿದರೆ ಒಂದು ಚಿಕ್ಕ ಚಿಕ್ಕದೊಂದಲ್ಲ ಎಲ್ಲ ಸಿನ್ಮಾ ಒಂದೇನೆ ಬಟ್ ಅಂದರೆ ನಿಮ್ಮ ಎಕ್ಸ್ಪೀರಿಯೆನ್ಸ್ಗೆ ಫಸ್ಟ್ ಸಿನಿಮಾ ಅದು ಬಟ್ ಇದು ಒಂದು ಆ್ಯಕ್ಷನ್ ದೊಡ್ಡ ಒಂದು ತಾರಾ ಬಳ್ಗ ಅಂತ ಸಿನಿಮಾ ಸಿನ್ಮಾ ಮಾಡಿದ್ದಾರೆ ಬಟ್ ಎಲ್ಲರೂ ನಿಭಾಯಿಸಿ ಸೆಟ್ ಕರ್ಕೊಂಬಂದು ಆಮೇಲೆ ನನಗೆ ಮಾದೇವ ಎಷ್ಟು ಸ್ಪೆಷಲು ಅಂತ ಹೇಳ್ತೀನಿ ಯಾಕಂದರೆ ಫಸ್ಟು ಇವರಿಬ್ಬರಿಗೆ ಥ್ಯಾಂಕ್ಸ್ ಹೇಳಬೇಕು ನನ್ನ ಕರಿಯರಲ್ಲಿ ಇವತ್ತು ಓಕೆ ವಿನಂ ಪ್ರಭಾಕರ್ ಫೈಟ್ ಮಾಡ್ತಾನೆ ಒಂದು ಫೈಟ್ ಚೆನ್ನಾಗಿ ಮಾಡ್ತಾನೆ ಅಂತ ಎಲ್ಲ ಓಕೆ ಆ್ಯಕ್ಷನ್ ಇರೋ ಅಂತ ಎಲ್ಲ ನೋಡಿದ್ದೀರ ಬಟ್ ಈ ಸಿನಿಮಾ ಆದಮೇಲೆ ನನಗೆ ನಾನು ಕೊಡ್ತೀನಿ ನನಗೆ ಬರೋ ಅಂಥ ಸ್ಕ್ರಿಪ್ಟ್ಸು ರೈಟರ್ಸ್ ಆಗಲಿ ಅಥವಾ ಯಾರೇ ಡೈರೆಕ್ಟರ್ಗಳು ನನಗೆ ಬರಬೇಕು ಅಂದ್ರೂ ಮಾದೇವ ಆದ್ಮೇಲೆ ಹಂಡ್ರೆಡ್ ಪರ್ಸೆಂಟ್ ಚೇಂಜ್ ಆಗುತ್ತೆ ನಾನು ಕಥೆಗಳು ಬರೆಯೋದೇ ಬೇರೆ ಥರ ಬರೀತಾರೆ ಆ್ಯಂಡ್ ನನಗೆ ಭಾಳ ನನ್ನ ಮನಸ್ಸಿಗೆ ಭಾಳ ಇಷ್ಟಪಟ್ಟು ಈ ಸಿನಿಮಾ ಮಾಡಿದ್ದೀನಿ ಆ್ಯಂಡ್ ಪ್ರತಿಯೊಂದು ಹಂತದಲ್ಲೂ ಯಾಕಂದರೆ ನನ್ನ ಫುಲ್ ತ್ವರ್ಡ್ ಸ್ಕ್ರಿಪ್ಟು ನನಗೆ ಗೊತ್ತು ಕೋವಿಡ್ ಟೈಮಲ್ಲಿ ನಮ್ಮ ನವೀನ್ ನವೀನ್ ರೆಡ್ಡಿ ಅವರು ಒಂದು ಈ ಸ್ಕ್ರಿಪ್ಟ್ ಹೇಳಿದಾಗ ಹೇಳಿ ಹೋದರು ಹೋದ ಮೇಲೆ ಒಂದು ಇಷ್ಟು ದಿನ ಅಂದರೆ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ನಾನು ಮಾಡ್ತೀನಿ ಈ ತರ ಸಬ್ಜೆಕ್ಟು ಅಂತ ಬಟ್ ನಾನು ಈ ಸಬ್ಜೆಕ್ಟ್ ಮಾಡೇ ಮಾಡ್ತೀನಿ ಅಂತ ಮತ್ತೆ ನಾನೇ ಕಾಲ್ ಮಾಡಿ ನಾನು ಭಾಳಷ್ಟು ಜನ ಈ ತರ ಸಬ್ಜೆಕ್ಟ್ ಮಾಡಲ್ಲ ಯಾಕಂದರೆ ಟೋಟಲ್ ಡಿಗ್ಲ್ಯಾಮರ್ ಮಾಡಿಕೊಂಡು ಪ್ರತಿ ಪ್ರತಿಯೊಂದು ಡೀಟೇಲು ಎಲ್ಲನೂ ಯಾವುದು ಮಿಸ್ ಮಾಡದೆ ನನಗೆ ಖುದ್ದಾಗಿ ನನ್ನ ಮನಸ್ಸಿಗೆ ದಿಸ್ ಇಸ್ ಮೈ ಬೆಸ್ಟ್ ಸಿನಿಮಾ ನನ್ನ ಕರಿಯರಲ್ಲಿ ಮನೋ ಅತ್ಯುತ್ತಮ ಒಂದು ಚಿತ್ರ ಅಂದರೆ ಆ್ಯಂಡ್ ಆ್ಯಸ್ ಎನ್ ಆ್ಯಕ್ಟರ್ ಒಬ್ಬ ನಟನಾಗಿ ಈ ಸಿನಿಮಾಲಲ್ಲಿ ನಾನು ಗುರುತಿಸ್ಕೊಳ್ಳೋದು ಭಾಳಷ್ಟಿದೆ ಆ್ಯಂಡ್ ನಾನು ಹೆಮ್ಮೆಯಿಂದ ಹೇಳ್ಕೊತಿದ್ದೀನಿ ಏನೇ ಫಸ್ಟ್ ಹಾಫು ನಮ್ಮ ಸಿನಿಮಾ ಓಕೆ ಎಲ್ಲನೂ ಬರುತ್ತೆ ಕತೆ ಓಪನ್ ಆಗುತ್ತೆ ಓಪನ್ ಆಗುತ್ತೆ ಯಾವಾಗ ಫಸ್ಟ್ ಹಾಫ್ ನಾವು ಮರ್ಸುತ್ತೋ ಸೆಕೆಂಡ್ ಹಾಫ್ ಸಿನಿಮಾ ಖಂಡಿತ ಒಂದು ಹಿಟ್ ಆಗುತ್ತೆ ಮನಸ್ಸಲ್ಲಿ ನೆಲ ಊರುತ್ತೆ ಅಂತ ಹೇಳ್ಬೋದು ಆ ಥರ ಒಂದು ಯಾಕಂದರೆ ಫಸ್ಟ್ ಹಾಫ್ ನಾವು ನೋಡ್ಕೊಂಡು ಬಂದಿರ್ತೀವಿ ಸಿನಿಮಾ ಸೆಕೆಂಡ್ ಹಾಫ್ ಬಂದಾಗ ಫಸ್ಟ್ ಅಲ್ಲಿ ಏನೇನಾಯಿತು ಟೋಟಲ್ ಮರೆತುಬಿಟ್ಟು ಸೆಕೆಂಡ್ ಹಾಫ್ ಬರ್ತಾ ಬರ್ತಾ ಲಾಸ್ಟ್ ಫಾರ್ಟಿ ಮಿನಿಟ್ಸ್ ಸಿನಿಮಾ ಆ ಲಾಸ್ಟ್ ಫಾರ್ಟಿ ಮಿನಿಟ್ಸ್ ಸಿನಿಮಾ ಖಂಡಿತ ಎಮೋಷ್ನಲ್ ಆಗಿ ಅಥವಾ ಪ್ರತಿಯೊಬ್ಬ ಪ್ರೇಕ್ಷಕರೂ ಆಗಿ ಕನ್ವರ್ಟ್ ಆಗ್ಬಿಟ್ಟಿರ್ತಾರೆ ಸೊ ಮಾದೇವನಾಗಿ ಕೂತ್ಕೊಂಡು ನೋಡ್ತಾರೆ ಸಿನಿಮಾ ಅದೊಂದು ನಾನು ಗ್ಯಾರಂಟಿ ಕೊಡ್ತೀನಿ ಬಿಕಾಸ್ ನಾನು ಇವತ್ತು ಅಷ್ಟು ಓಪನ್ ಆಗಿರ್ತಿದ್ದೀನಿ ಅಂದ್ರೆ ಇವತ್ತು ನನ್ನ ಸಿನಿಮಾ ಕರಿಯರಲ್ಲಿ ಒನ್ ಆಫ್ ದಿ ಬೆಸ್ಟ್ ಸಿನಿಮಾ ನಾನು ಇದಕ್ಕಿಂತ ನೆಕ್ಸ್ಟು ನೆಕ್ಸ್ಟ್ ಇನ್ನೂ ಮಾಡ್ತಿದ್ದೀನಿ ಇಲ್ಲ ಅಂತಲ್ಲ ಬಟ್ ಮತ್ತೆ ನಾವೇ ಮಾಡೋಕ್ಕಾಗತ್ತಾ ಈ ಸಿನಿಮಾ ಅನ್ನೋ ಡೌಟ್ ಇದೆ ಸೊ ಆ ಥರದ್ದು ಒಂದು ಸಿನಿಮಾ ಅಷ್ಟು ಬಿಕಾಸ್ ನನ್ನ ಒಂದು ಅನುಭವದಲ್ಲಿ ಹೇಳ್ತಿರೋದೇನು ಅಂದರೆ ಸ್ಕ್ರಿಪ್ಟಿಗೆ ಒಂದು ಜೀವ ಇದೆ ಆ ಸ್ಕ್ರಿಪ್ಟು ಏನು ಮಾಡುತ್ತೆ ಆ ಜೀವ ನಾವು ಎಷ್ಟು ಆ ಸ್ಕ್ರಿಪ್ಟಿಗೆ ವ್ಯಾಲ್ಯೂ ಕೊಡ್ತೀವೋ ಅಷ್ಟು ಆ ಸ್ಕ್ರಿಪ್ಟು ಎಲ್ಲರನ್ನು ಅಂದರೆ ಅದಾಗದು ಎಲ್ಲರನ್ನು ಸೇರಿಸ್ಕೊಡುತ್ತೆ ಬೇಡ ಅಂದೋನೆಲ್ಲ ದೂರ ಸೊ ಆದಷ್ಟು ಈ ಸ್ಕ್ರಿಪ್ಟು ಭಾಳಷ್ಟು ಜನರು ನಾವು ಒಳಗಡೆ ಕರ್ಕೊಂಡು ಬಂದಿದ್ದೀವಿ ಇನ್ಕ್ಲೂಡಿಂಗ್ ಟೆಕ್ನಿಷಿಯನ್ಸ್ ಆಗಲಿ ಆ್ಯಂಡ್ ಇವತ್ತು ಸ್ಟಾರ್ ಆಫ್ ದಿ ಇವೆಂಟ್ ನಮ್ಮ ಪ್ರತ್ಯನ್ ಸೊ ನಮ್ಮ ಹೇಳಿದ್ರು ಮ್ಯೂಸಿಕ್ ಸೆನ್ಸ್ ಅಂತಲ್ಲ ಅಫ್ಕೋರ್ಸ್ ನೀವು ಮಾಡಿರೋದನ್ನು ನಾನು ಒಂದಿಷ್ಟು ಕರೆಕ್ಷನ್ ಮೇ ಬಿ ಅದು ನನ್ನಿಂದ ಅಲ್ಲ ನಮ್ಮ ತಂದೆಯಿಂದ ಬಂದಿರೋದು ಒಂದು ಮ್ಯೂಸಿಕ್ ಸೆನ್ಸ್ ಆಗಲಿ ಎಡಿಟಿಂಗ್ ಆಗಲಿ ಒಂದಿಷ್ಟು ಎಡಿಟಿಂಗ್ ಅಂತಿದ್ದಾಗಲಿ ಅಥವಾ ನಾನು ಏನು ನೀವು ನಾನು ಟೆಕ್ನಿಕಲಿ ಇವತ್ತು ತುಂಬ ಜನ ನನ್ನ ನಮ್ಮ ಟೀಮಲ್ಲಿ ಇವತ್ತು ಗೊತ್ತಾಗಿರೋದು ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಇದ್ದೀನಿ ಅಂದರೆ ದ್ಯಾಟ್ ಇಸ್ ಬಿಕಾಸ್ ಆಫ್ ಮೈ ಫಾದರ್ ಆ್ಯಂಡ್ ಇವತ್ತು ನನಗೆ ಟೆಕ್ನಿಕಲಿ ನೀವು ನೀವು ಆ್ಯಸ್ ಅ ಡೈರೆಕ್ಟರ್ ಆಗಲಿ ಅಥವಾ ನಮ್ಮ ಟೀಮಲ್ಲಿ ನಾವು ಕೂತ್ಕೊಂಡು ಇವತ್ತು ಸಿನಿಮಾ ನಾವು ಎಡಿಟಿಂಗಲ್ಲಾಗಲಿ ಅಥವಾ ಪೋಸ್ಟ್ ಪ್ರೊಡಕ್ಷನ್ ಕೆಲಸ ಕೂತಿದ್ದೆ ಕೂತಿದ್ರು ಎಷ್ಟೇ ಆದರೂ ನಮ್ಮ ಡೈರೆಕ್ಷನ್ ಟೀಮು ಎಲ್ಲರೂ ನನಗೆ ಆ ಒಂದು ಅವಕಾಶ ಸ್ಪೇಸ್ ಕೊಡ್ತಾ ಇದ್ದೀರ ಸೊ ಥ್ಯಾಂಕ್ ಯು ಸೊ ಮಚ್ ನನಗೆ ಎಡಿಟರ್ ಆಗಲಿ ವಿಜಯಕುಮಾರ್ ಆಗಲಿ ಭಾಳಷ್ಟು ನಂದು ಒಂದು ಬೇರೆ ಸ್ಕ್ರೀನ್ ಪ್ಲೇನೇ ಆಗೈತೆ ನಾನು ಹಿಂಗೆ ಮಾಡೋಣ ಹಂಗೆ ಮಾಡೋಣ ಅಂತ ಒಂದಿಷ್ಟೆಲ್ಲ ಚೇಂಜ್ ಮಾಡಿದಾಗ ಆ್ಯಂಡ್ ಮೋರ್ ಓವರ್ ನನ್ನ ನನ್ನ ಬೈ ಫೋರ್ಸ್ ಹೇಳಲ್ಲ ಹಿಂಗೆ ಮಾಡಿ ಅಂತ ಹೇಳೋಲ್ಲ ಹಿಂಗೆ ಮಾಡಿದ್ರೆ ಹೆಂಗಿರುತ್ತೆ ಹಿಂಗೆ ಮಾಡಿದ್ರೆ ಹಿಂಗೆ ಚೆನ್ನಾಗಿರುತ್ತೆ ಅಂತ ಒಂದಿಷ್ಟು ಎಲ್ಲ ಸೊ ಪ್ರತಿಯೊಂದನ್ನು ಥ್ಯಾಂಕ್ ಯು ಸೊ ಮಚ್ ನವೀನ್ ಸರ್ ಥ್ಯಾಂಕ್ ಯು ಸೊ ಮಚ್ ಆ್ಯಂಡ್ ಎಲ್ಲ ನಮ್ಮ ಟೀಮು ನಾನು ಎವ್ರಿ ಟೈಮ್ ಬಂದಾಗೆಲ್ಲ ಸ್ಟೇಜ್ ಮೇಲೆ ನಾನು ಮಾತಾಡ್ತಿರಲಿಲ್ಲ ಮುಂದೆ ಮಾತಾಡ್ತೀನಿ ಅಂತ ಹೇಳ್ತಿದ್ದೆ ಬಟ್ ಇದೊಂದು ಒಂದಿಷ್ಟು ಹೇಳಬೇಕು ಆ್ಯಂಡ್ ನವೀನ್ ಸರ್ ಆಗಲಿ ಆ್ಯಂಡ್ ಯಶು ನೀಮ್ಗೆ ಥ್ಯಾಂಕ್ ಯು ಆ್ಯಂಡ್ ನಮ್ಮ ಮ್ಯಾನ್ ಡಿ ಒ ಪಿ ಬಾಲ ಅವರು ಬಾಲಕೃಷ್ಣ ತೋಟ ಅಂತ ಈಸ್ ಲೈಕ್ ಇದು ಅದು ಬಾಹುಬಲಿ ಸಿನಿಮಾಗೆ ಸೆಕೆಂಡ್ ಯೂನಿಟ್ ಕ್ಯಾಮ್ರಾಮ್ಯಾನು ಅದಾದಮೇಲೆ ಭಾಳಷ್ಟು ತಮಿಳು ಸಿನಿಮಾಗಳೆಲ್ಲ ಮಾಡಿದ್ದಾರೆ ಭಾಳ ಬ್ಯೂಟಿಫುಲ್ಲಾಗಿ ನಮ್ಮನ್ನು ಪ್ರೆಸೆಂಟೇಷನ್ ಮಾಡಿದ್ದಾರೆ ಆ್ಯಂಡ್ ಸ್ಕ್ರೀನ್ ಮೇಲೆ ನಿಮಗೆ ಒಂದು ಒಂದು ವಾವ್ ಎಫೆಕ್ಟ್ಸು ಭಾಳ ಅಷ್ಟಿದೆ ಆ್ಯಂಡ್ ಅದಕ್ಕೆ ಈ ಸಿನಿಮಾ ನಮಗೆ ಡಿಲೇ ಏನಕ್ಕೆ ಅಂದರೆ ಸಿ ಜಿ ವರ್ಕ್ ಭಾಳ ಇದೆ ಸಿ ಜಿ ನಮಗೆ ಎಲ್ಲ ಕ್ರಿಯೇಟ್ ಮಾಡಬೇಕಾಗಿತ್ತು ಯಾಕೆಂದರೆ ಇದು ಒಂದು ಪೀರಿಯಾಡಿಕ್ ಸಿನ್ಮಾ ನಿಮ್ಮ ನೈನ್ಟೀನ್ ಏಯ್ಟೀಸು ನೈನ್ಟೀನ್ ಏಯ್ಟಿ ಸಿಕ್ಸ್ ನೈನ್ಟೀನ್ ನೈಂಟೀಸಲ್ಲಿ ಒಂದೊಂದು ಇದಾಗುತ್ತೆ ಈ ಸಿನಿಮಾ ಪೀರಿಯಡ್ ಆಗುತ್ತೆ ಸೊ ನಾವು ಕ್ರಿಯೇಟ್ ಮಾಡಬೇಕಾಗಿತ್ತು ಕೆಲವಲ್ಲ ಟ್ರೈನಿಂದ ಹಿಡಿದು ಅಥವಾ ಲೈಟ್ ಕಂಬಗಳನ್ನ ಇರೇಸ್ ಮಾಡಬೇಕಾಗಿತ್ತು ಕೆಲವು ಗಾಡಿಗಳ ಆ ಟೈಮಲ್ಲಿ ಇರಲಿಲ್ಲ ಯಾವುದೋ ಗಾಡಿ ಎಂಟ್ರಿ ಆಗ್ಬಿಡೋದು ಸೊ ಗಾಡಿಗಳನ್ನ ಇರೇಸ್ ಮಾಡೋದು ಇರೇಸಿಂಗೇ ಒಂದಿಷ್ಟು ಮೂವತ್ತು ಮೂವತ್ತಾರು ನಿಮಿಷ ಇದೆ ಸೊ ಇರೇಸ್ ಮಾಡೋದೇ ಮೂವತ್ತಾರು ನಿಮಿಷ ಇದೆ ಅದಾದ್ಮೇಲೆ ಕ್ರಿಯೇಟ್ ಮಾಡೋದೇ ಒಂದಷ್ಟೊತ್ತು ತ್ರೀ ಡಿ ಇದೆ ಅದಾದಮೇಲೆ ಟು ಡಿ ಒಂದು ಒಂದಿಷ್ಟು ಕ್ರಿಯೇಟ್ ಮಾಡ್ತಿದ್ದಾರೆ ಸ್ಟೋರಿ ಟೆಲ್ಲಿಂಗ್ ಒಂದಿಷ್ಟು ಟು ಡಿಯಲ್ಲಿ ಆಗುತ್ತೆ ಅದಾದ್ಮೇಲೆ ತ್ರೀ ಡಿ ಆಗ್ತಿದೆ ಸೊ ಭಾಳಷ್ಟು ಆ್ಯಂಡ್ ಅಫ್ಕೋರ್ಸ್ ನಮ್ಮ ಮೋಹನ್ ಆಗಲಿ ಆ್ಯಂಡ್ ರಾಮ್ ರಾಮ್ ಸರ್ ಬಗ್ಗೆ ನಾನು ಥ್ಯಾಂಕ್ಸ್ ಹೇಳಬೇಕು ಅವ್ರು ಯಾಕಂದರೆ ರಾಮ್ ಅವರು ಆ್ಯಕ್ಚುಲಿ ಉಗ್ರಂ ಮಫ್ತಿಗೆಲ್ಲ ಅವರು ರೈಟ್ ರೈಟರು ನಮ್ಮ ಸಿನಿಮಾಗೆ ವಾಯ್ಸ್ ಓವರ್ ಅವರೇ ಬರ್ತಿರೋದು ಏನು ಫುಲ್ ಸಿನಿಮಾ ಏನು ಡೈಲಾಗ್ಸ್ ಬರಬೇಕು ಅನ್ನೋದನ್ನ ಅವರೇ ಬರ್ತಿರೋದು ಆ್ಯಂಡ್ ಅವ್ರಿಗೂ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಆಫ್ಕೋರ್ಸ್ ನಾನು ಎಲ್ಲ ಜೊತೆ ನನ್ನ ಫೈಟ್ ಮಾಸ್ಟರ್ಸ್ ನನ್ನ ಜೊತೆ ಎಲ್ಲ ಫೈಟ್ ಮಾಸ್ಟರ್ಸ್ ಅವರೆಲ್ಲರಿಗೂ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಕೋರ್ಸ್ ಸೊನಾಲ್ ಅವ್ರ ಬಗ್ಗೆ ಹೇಳಬೇಕು ಥ್ಯಾಂಕ್ ಯು ಸೋ ಮಚ್ ಮ ಬಿಕಾಸ್ ರಾಬರ್ಟ್ನಲ್ಲಿ ತನು ರಾಘವ ಭಾಳಷ್ಟು ನಾವು ಎಲ್ಲೇ ಹೋದರೂ ತನು ಆಗಲಿ ರಾಘವ ಆಗಲಿ ವಿ ವಿರ್ ಲೈಕ್ ಒಂದು ಗುರುತಿಸ್ಕೊಂಡಿದ್ರು ಸೊ ಈ ರಿಯಲಿ ಥ್ಯಾಂಕ್ ತರುಣ್ ಸುಧೀರ್ ಅವರು ದರ್ಶನ್ ಸರ್ ಅವರು ಆ್ಯಂಡ್ ನಮ್ಮ ಪ್ರೊಡ್ಯೂಸರು ಉಮಾಪತಿಯವರು ಸೊ ಎಲ್ರಿಗೂ ನಾನು ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಆ ಸಿನಿಮಾ ಹೊರಗಡೆ ಬಂದ ಮೇಲೆ ನಮ್ಮ ನಮ್ಮ ನ್ಯಾಚುಲಿ ನಾವು ಅಂದ್ಕೊಂಡಿರಲಿಲ್ಲ ನಮಗಿಬ್ಬರು ಬೇರೆ ಇಷ್ಟು ಚೆನ್ನಾಗಿ ಅಕ್ಸೆಪ್ಟ್ ಮಾಡ್ತಾರೆ ಅಂತ ಬಿಕಾಸ್ ನಾನು ಅವಾಗ ಇದ್ದಿದ್ದು ಸೈಜೇ ಬೇರೆ ತುಂಬ ಅವರು ಫಸ್ಟ್ ಅವರು ಆ್ಯಕ್ಚುಲಿ ಎಂಟ್ರಿ ಆಗಿರಲಿಲ್ಲ ರಾಬರ್ಟಲ್ಲಿ ಸೊ ನಮ್ದು ನಾವು ಶೂಟ್ ಮಾಡ್ತಿದ್ವಿ ನಾನು ಸೈಜ್ ಅಪ್ ಆಗಿ ಐ ಟು ಯಾಕಂದರೆ ಬೇರೆ ಬಾಡಿ ಫೈಟ್ ಇತ್ತು ಅಂತ ಸೈಜಿಂಗ್ ಇದೆ ಆ ಒಂದು ಯಾವುದಾದ್ರು ಹಾಸ್ಪಿಟಲ್ಸ್ ಇದು ನರ್ಸ್ ನರ್ಸಮ್ಮ ನರ್ಸಮ್ಮ ಎಂಟ್ರಿ ಕೊಡ್ತಾರೆ ಸೊ ಅಲ್ಲೇ ಬಂದು ಆ್ಯಕ್ಚುಲಿ ಇಂಟ್ರೊಡ್ಯೂಸ್ ಮಾಡೋರು ಸೊ ನಾವು ಒಂದಿಷ್ಟು ಜನ ಎಲ್ಲ ನೋಡಿದ್ವಿ ಬೇಡ ಬೇಡ ಅಂತ ಆಮೇಲೆ ತರುಣ್ ಸುದ್ದಿರು ಇಲ್ಲ ವಿನೋದ್ ಪ್ರಭಾಕರ್ ಹಿಂಗಿದ್ದಾಗ ಅಪೋಸಿಟ್ ಆ ಥರದ್ದು ಒಂದು ಹುಡುಗಿ ಬೇಕು ಅಂತ ನಾನು ನಾವೆಲ್ಲ ಬಂದು ಈ ರೇಂಜಲ್ಲಿ ನೋಡ್ತಿದ್ವಿ ರೇಂಜ್ ಬರ್ತಿದ್ದಾರೆ ಅಂತ ಎಲ್ಲಿ ಬಂದಿಲ್ಲ ಅಂತ ಇವರು ಈ ರೇಂಜಲ್ಲಿ ಬಂದರು ಈ ಲೆವೆಲಲ್ಲಿ ಬಂದರು ನಾವು ಯಾ ಎಲ್ಲಿ ಹೀರೋ ಏನಂದ್ರು ಇಷ್ಟೇ ಸಣ್ಣ ಬೇರೆ ಯಾವಾಗ ಈಗ ಹಾಕಿದೀರಮ್ಮ ಅವತ್ತು ಇಲ್ಸ್ ಇಲ್ಲದೆ ಬಂದ್ರಿ ನಮಗೆ ಯಾರಿದು ಇಷ್ಟೇ ಅಂತ ನಾನು ಇಮಿಡಿಯೇಟ್ ತರುಣ್ರನ್ನ ನಂದೆ ಅಂದರೆ ನನಗೇನು ಅಂದರೆ ವರ್ಕೌಟ್ ಆಗೋಲ್ಲ ಸ್ಕ್ರೀನಲ್ಲಿ ಈ ಪ್ರಿಪೇರ್ ಚೆನ್ನಾಗಿರಲ್ಲ ಅಂತ ಅಂದ್ಕೊಂಡಿದ್ದೆ ಬಟ್ ನಿನ್ನೆ ನಾನು ಅಸೂ ಇದು ಸಾಂಗ್ ಆಗಲಿ ಅಥವಾ ಟೋಟಲ್ ಪರ್ಫಾರ್ಮೆನ್ಸ್ ವಾಸ್ ವೆರಿ ಗುಡ್ ಆ್ಯಂಡ್ ಕರ್ನಾಟಕ ಜನತೆ ನಮ್ಮನ್ನು ಅಕ್ಸೆಪ್ಟ್ ಮಾಡಿದಾಗ ಸೊ ಅಲ್ಲಿಂದ ಏನಾಯಿತು ಅಂದರೆ ಮಾದೇವ ಒಂದಿಷ್ಟು ಬೇರೆ ಹೀರೋಯಿನ್ಸು ಇವರೆಲ್ಲ ಸೆಲೆಕ್ಟ್ ಮಾಡ್ತಿದ್ರು ನನಗೆ ಖುದ್ದಾಗಿ ಸಬ್ಜೆಕ್ಟ್ ಗೊತ್ತಿರೋದ್ರಿಂದ ನಾನು ಲಾಸ್ಟ್ ಆಪ್ಷನ್ ಹೇಳಿದ್ದೆ ಸರ್ ನಮಗೇನು ಫೋರ್ಸ್ ಮಾಡ್ತಿಲ್ಲ ನೀವೆಲ್ಲ ನಿಮಗೆಲ್ಲ ಸೆಲೆಕ್ಷನ್ ಎಲ್ಲ ಆದಮೇಲೆ ಒಂದು ಸಲ ಸೊನಾಲ್ ಅವ್ರನ್ನ ಕೇಳಿ ಈ ಸಬ್ಜೆಕ್ಟ್ ಹೇಳಿ ಅವ್ರಿಗೆ ಅಂತ ಹೇಳಿದ್ದೆ ಸೊ ಹೋಗಿ ಹೇಳಿದ ತಕ್ಷಣ ದೆನ್ ಮತ್ತೆ ನನಗೆ ಕಾಲ್ ಮಾಡಿದ್ರು ಕಾಲ್ ಮಾಡಿಬಿಟ್ಟು ಸರ್ ಏನು ಸರ್ ಸ್ಕ್ರಿಪ್ಟ್ ಇದು ಒನ್ ಆಫ್ ದಿ ಬೆಸ್ಟ್ ಸ್ಕ್ರಿಪ್ಟ್ ವಾಟ್ ಐ ವರ್ಡ್ ಅಂತ ಹೇಳಿ ಹೇಳಿದ್ರು ಸೊ ದಯವಿಟ್ಟು ಮಾಡಿಕೊಡಿಮ್ಮ ಅಂತ ಕೇಳಿದೆ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ರೈಟ್ ಫ್ರಮ್ ಇಂದ ಸೆಟ್ಟಕ್ಕೆ ಬಂದಿದ ತಕ್ಷಣ ಫಸ್ಟ್ ಡೇ ನಾವು ಒಂದು ಶೂಟ್ ಮಾಡೋದು ಸೆಟ್ಟಿಗೆ ಬಂದಿದ ತಕ್ಷಣ ನಾನು ಯೂಶಲಿ ಎಲ್ಲರನ್ನು ನೋಡೋದು ಮೇಕಪ್ ನೋಡ್ತೀನಿ ಸೊ ರೈಟ್ ಫ್ರಾಮ್ ಬಿಗಿನಿಂಗಿಂದ ಅಮ್ಮ ಒಂಚೂರು ಮೇಕಪ್ ಕಮ್ಮಿ ಮಾಡಿ ಪ್ಲೀಸ್ ಅಂದರೆ ಸಿ ನಮಗೆ ಈ ಲುಕ್ ಬೇಕಾಗಿತ್ತು ಅವರು ಬೆಳ್ಳಿಗಿದ್ದಾರೆ ಮಂಗ್ಳೂರು ಬೆಡ್ಗಿ ಬೇರೆ ಒಂಚೂರು ಕಮ್ಮಿ ಮಾಡಿ ಬ ಟ್ಯಾನ್ ಮಾಡಿ ಟ್ಯಾನ್ ಮಾಡಿ ಬಿಕಾಸ್ ನಾನು ಫುಲ್ಲು ಆ್ಯಕ್ಚುಲಿ ನಾನು ಬಂದು ಟೋಟಲ್ ನನ್ನ ಕಲರ್ನ ಫುಲ್ ಟೋಟಲ್ ಡಾರ್ಕ್ ಮಾಡ್ಕೊಂಡಿರೋದು ವಾಟ್ ವಿ ಕಾಲ್ ನೀಗ್ರೋ ಟು ಟ್ವೆಂಟಿ ಸೆವೆನ್ ಅಂತ ಏನು ಕರಿತೀವಿ ನೀಗ್ರೋ ಅದು ಅದನ್ನು ನಾನು ಅಪ್ಲೈ ಮಾಡಿ ಬೆರಳು ಉಗುರು ಇದರಲ್ಲ ಕಲೀಸ್ ಮಾಡ್ಕೊಂಡು ಸೊ ಎಲ್ಲ ಡೀಟೇಲ್ ನೋಡಿ ಅಷ್ಟೊಂದು ಮಾಡಿರೋದು ಅವರು ಅಷ್ಟೇ ಕೋಪ್ರೇಟ್ ಮಾಡಿದ್ರು ನಿಮ್ಮ ಸ್ಟಾಫಿಗೆ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಆಗಲಿ ಅಥವಾ ಕಾರ್ತಿ ಆಗಲಿ ನನ್ನದೇ ಬಿಕಾಸ್ ನಾನು ಡೇ ಟು ಟೈಮ್ ಹೇಳೋದಷ್ಟು ಇನ್ನೂ ನಮ್ಮ ಸಿನಿಮಾ ರೆಡಿ ಇಲ್ಲ ಪೋಸ್ಟ್ ಪ್ರೊಡಕ್ಷನ್ ಕೆಲಸ ಬಿಕಾಸ್ ನನಗೆ ಹೆಂಗೆ ಅಂದರೆ ನೀವಾಗ ಟೀಸರ್ ನೋಡೋದ್ರಲ್ಲ ಸರ್ ಟೀಸರಲ್ಲಿ ಒಂದಿಷ್ಟು ಸಿ ಜಿ ವರ್ಕ್ ಇದೆ ನನಗೆ ಗೊತ್ತಿದೆ ಮಿಸ್ಟೇಕ್ ಸರ್ ನಮ್ಮ ಟೀಮಿಗೆ ಗೊತ್ತಿದೆ ಬಟ್ ಬೇರೆಯವರು ಅದನ್ನು ಪಾಯಿಂಟ್ ಮಾಡಿಲ್ಲ ಇನ್ನು ನನಗೆ ಏನು ಗೊತ್ತಾ ಸರ್ ಪರ್ಫೆಕ್ಟಾಗಿ ಹೊರ್ಗೆ ಬಿಡಲ್ಲ ಸರ್ ಬಿಕಾಸ್ ಸಿ ಜಿ ಅಷ್ಟು ಕರೆಕ್ಟಾಗಿರಬೇಕು ಬೇರೆಯವ್ರು ನಮ್ಮ ಗಡಿಯಲ್ಲಿ ತೋರಿಸಿ ಇದು ನೋಡಿ ಹಿಂಗೆ ಮಾಡಿದೆ ನಂಗೆ ಮಾಡಿದೆ ನಮೇಲೆ ಕಮೆಂಟ್ಗಳೆಲ್ಲ ಹಾಕೋದು ಇದು ನೋಡಿ ಚೆನ್ನಾಗಿ ಬಂದಿಲ್ಲ ಆಮೇಲೆ ಟೈಮಿಂಗ್ ನೋಟ್ ಮಾಡ್ಕೊಂಡು ಆಗೋ ಇದೆ ಗೊತ್ತಾ ಬೇರೆಯವ್ರ ನಮ್ಮನ್ನು ಇದು ಚೆನ್ನಾಗಿಲ್ಲ ಚೆನ್ನಾಗಿದೆ ಅಂತ ಹೇಳಕ್ ಮುಂಚೆ ನಾವೇ ಕರೆಕ್ಟ್ ಮಾಡಿಕೊಂಡು ಮಿಕ್ ಬರ್ತೀವಿ ಸರ್ ಸೊ ಎಲ್ಲ ರೆಡಿ ಇದೆ ಬಟ್ ಅಂದರೆ ಈ ಸಿ ಜಿ ವರ್ಕು ಒಂದಿಷ್ಟು ಎಲ್ಲ ರೂಪೆರೇಜು ಟು ಅಲ್ಲಿ ಒಂದಿಷ್ಟು ಕತೆ ಹೇಳಿರ್ತೀವಿ ತ್ರೀ ಅಲ್ಲಿ ಒಂದಿಷ್ಟು ಕತೆ ಹೇಳಿರ್ತೀವಿ ಸೊ ಅದಕ್ಕೆಲ್ಲ ಟೈಮ್ ಬೇಕು ಅತಿ ಶೀಘ್ರದಲ್ಲೇ ಬರ್ತೀವಿ ಸರ್ ಹೌದು ಬಿಕಾಸ್ ನನಗೆ ಮಹದೇವನ ನೋಡಿದ್ ಲಂಕಾಸುರನು ಎರಡು ಸಲ ಸೆನ್ಸರ್ ಆಯ್ತು ಒಂದು ಸರ್ ಬಾಕಿ ಇದೆ ಸೆನ್ಸರ್ ಆಗಕ್ಕೆ ಅದೊಂದಿಷ್ಟು ಎಡಿಟ್ ನಡೀತಾನೇ ಇದೆ ಸಿನಿಮಾ ಕಂಪೇರ್ ಮಾಡಿದಾಗ ಆ್ಯಸ್ ಆಡಿಯನ್ಸ್ ನಾನೇ ಬಂದು ಐ ಫೆಲ್ಟ್ ಮಾದೇವ್ ಅ ಬೆಟರ್ ಸಿನಿಮಾ ನನಗೆ ಇನ್ನೂ ಒಂದು ಮೈಲೇಜ್ ಸಿಗುತ್ತೆ ಲಂಕಾ ಸ್ವರಾವ್ ಪ್ರೊಡ್ಯೂಸರ್ ಎದುರುಗಡೆನೆ ಹೇಳ್ತಿದ್ದೀನಿ ಇಲ್ಲೇ ಗೊತ್ತವ್ರೆ ಬಟ್ ಇಲ್ಲ ಅದು ಬೇರೆ ಚಾನಲ್ ಸಿನಿಮಾ ಖಂಡಿತ ಏನಕ್ಕೆ ಅಂದರೆ ಅದು ಒಂದು ಸ್ವಲ್ಪ ಬೇರೆ ಚಾರ್ನಲ್ ಸಿನಿಮಾ ಆಕ್ಷನ್ ಸಿನಿಮಾ ಈಗ ನಮ್ಗೆ ಏನು ಪ್ಲಸ್ ಆಗಿದೆ ಅಂದ್ರೆ ಅಫ್ಕೋರ್ಸ್ ಕಾಟೇರ ಸಿನಿಮಾ ನಮ್ಗೇನು ಆ ಥರದೊಂದು ಜಾನರ್ ಆ ಒಂದು ಜನರನ್ನ ಜನ ಇಷ್ಟಪಟ್ಟಾಗ ನನಗೂ ಒಂದು ಒಂದು ಧೈರ್ಯ ಬಂತು ಇಲ್ಲ ಖಂಡಿತ ನಮ್ಮ ಸಿನಿಮಾನು ಇಷ್ಟಪಡ್ತಾರೆ ಸೊ ಅಲ್ಲಿ ನನಗೆ ಒಂದಿಷ್ಟು ಜಡ್ಜ್ಮೆಂಟು ಇತ್ತು ಸೊ ಮಾದೇವ ಫಸ್ಟ್ ಬಂದು ಆಮೇಲೆ ಲಂಕಾಸುರ ಅವರು ಜನತೆ ಹತ್ರ ಕೇಳ್ಕೊಳ್ಳೋದು ಒಂದು ಒಳ್ಳೆ ಸಿನಿಮಾ ಬರ್ತಿದೆ ಅಂದರೆ ಇವತ್ತು ಕಂಟೆಂಟೇ ಹೀರೋ ಸೊ ಒಂದು ಒಳ್ಳೆಯ ಕಂಟೆಂಟ್ ತ್ರೂ ಬರ್ತಿದ್ದೀವಿ ಸೊ ದಯವಿಟ್ಟು ಹರಿಸಿ ಹಾರೈಸಿ ಏನಾದರೂ ತಪ್ಪುಗಳಿದ್ರೆ ನಿಮ್ಮ ಮಡಿಲ್ಗೆ ಹಾಕೊಂಡು ಸಿನಿಮಾ ಖಂಡಿತ ಯಾಕಂದರೆ ಒಳ್ಳೆ ಸಿನಿಮಾ ಮಾಡ್ತಿರ್ಲಿಲ್ಲ ಅಂತ ಭಾಳಷ್ಟು ಜನ ಬೇಜಾರಾಗ್ತಿದ್ರು ನಮ್ಮ ಅಭಿಮಾನಿಗಳು ಆಗಲಿ ಅಥವಾ ಎಲ್ಲರೂ ಕೇಳ್ಕೊಳ್ದು ಒಳ್ಳೆ ಸಿನಿಮಾ ಮಾಡಿ ಒಳ್ಳೆಯ ಕಂಟೆಂಟ್ ಮಾಡಿ ಅಂತ ಖಂಡಿತ ಮಹದೇವ ಸಿನಿಮಾ ಎಲ್ಲ ವರ್ಗದವ್ರಿಗೂ ಇಷ್ಟ ಆಗೋಂಥ ಒಂದು ಸಿನಿಮಾ ಬರೀ ಆ್ಯಕ್ಷನ್ನು ಆ್ಯಂಡ್ ಮಾಸ್ ಸಿನಿಮಾ ಅಂತಲ್ಲ ಎಲ್ಲ ವರ್ಗದವ್ರಿಗೂ ಇಷ್ಟ ಆಗುತ್ತೆ ಎಸ್ಪೆಷಲಿ ತಾಯಂದ್ರಿಗೆ ಭಾಳ ಇಷ್ಟ ಆಗುತ್ತೆ ಸಿನಿಮಾ ಸೊ ಅವರೆಲ್ಲ ಬಂದು ನೋಡಿ ಹರಿಸಿ ಆಶೀರ್ವದಿಸಿ ಅಂತ ಕೇಳ್ಕೊತಿದ್ವಿ ಜೈನ್